ರೂಟ್ರ್ ಹೊಡೆಯೋದು ಹೆಂಗ ಅಂತ ಹೇಳ್ಕೊಡ್ತೀನಿ ಬರ್ರಿ ಇವತ್ತು. ಇವತ್ತಿನ ವಿಡಿಯೋದಲ್ಲಿ ರೂಟ್ರ್ ಹೆಂಗ್ ಹೊಡೆಯೋದಂತ ನೋಡೋಣ. ಆ ರೂಟ್ರ್ ಮೊದ್ಲು ಈ ಥರ ಅಕ್ಕಂಬಾರಿ ಅಕ್ಕಂಬಂದಿರ್ತಿರಲ್ಲ ಹೊಲ್ದಾಗ ಹೊಲ್ದಾಗ ಅಕ್ಕಂಬಂದ್ಮೇಲೆ ಈ ರೀತಿ ಕೆಳಗೆ ಇಳಿಸ್ಬಿಟ್ಟು ಇದನ್ನ ನಿಮಗೆ ಯಾವ ರೀತಿ ಎಷ್ಟು ಹೊಲದ ಮೇಲೆ ಡಿಪೆಂಡ್ ಇರುತ್ತೆ, ಗಟ್ಟಿ ಇದನ್ನೋ ಸ್ಮೂತ್ ಇದನ್ನ ಅದ್ರ ಮೇಲೆ ಇದನ್ನ ಲೂಸ್ ಮಾಡ್ಕೋಬೇಕು. ನಾವು ಸೆನ್ಸಿಂಗ್ಗೆ ಮೇಲ್ ಹಾಕಂತೀವಿ, ನಮ್ಮ ನೆಲಕ್ಕೆಲ್ಲ ನಾವೆಲ್ಲ ಫಸ್ಟಿಗೆ ಹಾಕೊಂತೀವಿ. ಹಾಗೆ ರೂಟ್ರ್ ವೇಟ್ರ್ ಬಂದ್ಬಿಟ್ಟು ಸೈಜ್ ಮೇಲೆ ಡಿಪೆಂಡ್ ಇರುತ್ತೆ, ನಿಮ್ದು ಎಷ್ಟು ದೊಡ್ಡದಿರುತ್ತೆ ಅಂತೇಳಿ. ಸೊ ನಮ್ದು ಈ ಸೈಜಲ್ಲಿ ಇದೆ ಗಾಡಿ ಲೆವೆಲ್, ನಾವು ಕರೆಕ್ಟಾಗಿ ಇಲ್ಲಿ ಮೇಲ್ಗಡೆನೇ ಬರುತ್ತೆ. ಸೊ ನಮ್ಮ ಒಂದು ಸೆನ್ಸಿಂಗ್ ಏನಿದೆ ಅದ್ರ ಲೆವೆಲ್ಲಿಗೆ ಹಾಕೊಂತೀವಿ. ಈಗ ಹೆಚ್ಚು ಕಮ್ಮಿ ಹಾಕಂದ್ರೆ ಸೆನ್ಸಿಂಗ್ ಏಟ್ ಆಗುತ್ತೆ, ಅದಕ್ಕೆ ಈ ರೇಂಜಿಗೆ ಹಾಕಿರ್ತೀವಿ. ಸ್ವಲ್ಪ ಲೂಸ್ ಮಾಡ್ಕೊಳ್ಳೋಣ. ಈ ಥರ ಸಣ್ಣ ಪುಟ್ಟ ಕಲ್ಲುಗಳಿದ್ರೆ ಸ್ವಲ್ಪ ತೆಗ್ದಾಕಿ, ಜಾಸ್ತಿ ಆರ್ ಪಿ ಎಮ್ ಅಲ್ಲಿ ಹೋಗ್ಬೇಕಾದ್ರೆ ನಿಮ್ಮ ಬ್ಲೇಡ್ ಕಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಗಾಡಿ ಗಿಯರ್ಸ್ ಬಂದ್ಬಿಟ್ಟು ಗಾಡಿ ಗಿಯರ್ಸ್ ಬಂದ್ಬಿಟ್ಟು ಸೊ ನಮ್ದ್ರಲ್ಲಿ ಸಿಂಪಲ್ ಐನೂರ ನಲವತ್ತು ಆರ್ ಪಿ ಎಮ್ ಅಲ್ಲಿ ವರ್ಕ್ ಆಗುವಂಥ ಪಿ ಟಿ ಇದೆ, ರಿವರ್ಸ್ ಇಲ್ಲ. ಸೊ ನಾವು ಅದು ಬಂದ್ಬಿಟ್ಟು ಮೊದಲು ಕ್ಲಚ್ ಹಿಡಿದ್ಬಿಟ್ಟು ಹಿಂದಕ್ಕೆ ಹಾಕೋಬೇಕು. ಸೊ ನಮ್ಮ ರೂಟ್ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಆಯಿತು. ಈಗ ಬಂದ್ಬಿಟ್ಟು ನಾವು ನೆಕ್ಸ್ಟು ಲೋಡ್ ಗೇರ್ ಹಾಕತ್ತೀವಿ. ಹೈ ಲೋ ಮೀಡಿಯಮ್ ಇದ್ರೆ ಅವ್ರು ಹೈ ಲೋ ಮೀಡಿಯಮ್ ಹಾಕ್ತಾರೆ, ನಮ್ದು ಲೋಡ್ ಇದೆ, ಲೋಡ್ ಗೇರ್ ಹಾಕೋಣ. ಲೋಡ್ ಗೇರ್ ಹಾಕೊಂಡಾದ್ಮೇಲೆ ಕೆಳಗಡೆ ಈ ಕಡೆ ನೆಲದ ಮೇಲೆ ಡಿಪೆಂಡ್ ಇರುತ್ತೆ. ಈಗ I R P ಮೇಲೆ ಹೋಗುತ್ತೆ, ಸೆಕೆಂಡ್ ಥರ್ಡ್ ಗೇರಲ್ಲಿ ಕೂಡ ಹೋಗುತ್ತೆ, ಬಟ್ ಕೆಲಸ ಅಷ್ಟು ನೀಟಾಗಿ ಆಗಲ್ಲ. ಜಾಸ್ತಿ ಹುಲ್ಲು ಮತ್ತೆ ಕರೆ ಮಣ್ಣು ಇರೋದ್ರಿಂದ ಫಸ್ಟ್ ಗೇರಲ್ಲಿ ಹಾಕ್ಬಿಟ್ಟು ಬರಕ್ಕೆ ಬರ ನೋಡ್ತಾ ಇರೋದು ಗಾಡಿ ಸ್ಟಾರ್ಟ್ ಆಯಿತು. ಲಿವರ್ ಒಂದು ರೇಂಜಿಗೆ ಇಟ್ಕೋಬೇಕು, ಸೆನ್ಸಿಂಗ್ ಲಿವರ್ನ. ನೋಡ್ತಾ ಇರ್ಬೋದು, ಸ್ಪೀಡಾಗಿ ಹೋಗ್ಬಿಟ್ಟು ಇಷ್ಟು ಚೆನ್ನಾಗಿ ಹೊಡೆಯಲ್ಲ. ಆರ್ ಪಿ ಎಮ್ ಹನ್ನೆರಡರಿಂದ ಹದಿಮೂರು, ಹದಿನಾಲ್ಕು, ಹದಿನೈದರ ತನಕ ಹೊಡೆದ್ರೆ ಮೈಲೇಜ್ ಒಂದೇ ರೀತಿ ಇರುತ್ತೆ.
ತುಂಬ ಜನ ಏನು ಮಾಡ್ಕೊಂತಾರೆ, ಲೋಡಲ್ಲಿ ಸೆಕೆಂಡ್ ಥರ್ಡ್ ಗೇರ್ ಹಾಕಿದರೆ ಗಾಡಿ ಸ್ಪೀಡ್ ಹೋಗುತ್ತೆ, ರೂಟ್ರ್ ಕೂಡ ವರ್ಕ್ ಆಗುತ್ತೆ ಅಂತೇಳಿ ಹೊಡಿತಾರೆ. ನೀವು ಎಷ್ಟು ಲೋ ಗೇರ್ ಹಾಕ್ತಿರೋ ಅಷ್ಟು ಅದಕ್ಕೆ ತಕ್ಕನಾಗೆ ಹೈ ಆರ್ ಪಿ ಎಮ್ ಅಲ್ಲಿ ಗಾಡಿ ಹೊಡಿಬೇಕಾಗತ್ತೆ. ಅಂತಂದ್ರೆ ಈಗ ನೀವು ಒಂದನೇ ಗೇರ್ ಹಾಕ್ಬಿಟ್ಟು ಹತ್ತು ಹದಿನೈದರಲ್ಲಿ ಹೊಡೆದ್ರು ಸಹ ನಡೆದು ಹೋಗುತ್ತೆ, ಚೆನ್ನಾಗಿ ಗಾಡಿ ವರ್ಕ್ ಆಗುತ್ತೆ. ಬಟ್ ನೀವು ಎರಡನೇ ಗೇರ್ ಹಾಕ್ಬಿಟ್ಟು ಹತ್ತು ಹನ್ನೆರಡರ ಆರ್ ಪಿ ಎಮ್ಮಲ್ಲಿ ಹೊಡೆದ್ರೆ ಅದು ಸರಿಯಾಗಿ ಕೆಲಸ ಮಾಡಲ್ಲ. ಸೊ ನೀವು ಗೇರ್ ಹೈ ಗೇರ್ ಹಾಕ್ತಿದ್ದೀರಿ ಅಂತಂದರೆ ಆರ್ ಪಿ ಎಮ್ ಕೂಡ ಹೈ ಮಾಡಬೇಕು, ಆಗಲೇ ನಿಮ್ಮ ಕೆಲಸ ಚೆನ್ನಾಗಾಗುತ್ತೆ. ಸೊ ಈಗ ನೋಡ್ತಾ ಇರ್ಬೋದು, ಪಕ್ಕದಲ್ಲಿ ನೋಡಿ ಎಷ್ಟು ತಗ್ಗಿದೆ, ಈ ಕಡೆ ಎಷ್ಟು ಸಮವಾಗಿ ಹೋಗ್ತಿದೆ. ಸೊ ರೂಟ್ರು ಓಡಿಸೋದ್ರಿಂದ ಇದು ಒಂದು ಯೂಸಸ್ ಇರೋದು, ತುಂಬ ಯೂಸಸ್ ಇದೆ. ಈಗ ನಾವು ಇದ್ರ ಮೇಲೆ ಏನಾದರೂ ಕುಂಟೆ ಹೊಡೆದಿದ್ರೆ ಈ ಎಂಡೆ ಪುಡಿ ಪುಡಿ ಆಗ್ತಿದ್ದಿಲ್ಲ, ಹಾಗೆ ಹುಲ್ಲು ಕೂಡ ಬೇರೆ ಆಗ್ತಿದ್ದಿಲ್ಲ. ಆದರೆ ಈಗ ನೋಡಿ, ನಾವು ರೂಟ್ರ್ ವೇಟ್ರ್ ಹೊಡೆಯೋದ್ರಿಂದ ಹುಲ್ಲು ಸಹ ಬೇರೆ ಆಗ್ತಿದೆ ಮಣ್ಣಿನಿಂದ, ಹಾಗೆ ಮಣ್ಣು ಸಹ ಪುಡಿಯಾಗಿ ಎಲ್ಲ ಸಮನಾಗುತ್ತೆ, ತೆಗ್ಗು ದಿನ್ನಿ ಎಲ್ಲ ಕವರ್ ಆಗುತ್ತೆ. ನೋಡಿ ಎಷ್ಟು ತೆಗ್ಗಿದೆ, ಆ ರೂಟ್ ಹೊಡೆದ್ಮೇಲೆ ನೋಡಿ ಎಷ್ಟು ಸಮವಾಗಿ ಎಲ್ಲಿ ಹೈಟ್ ಇರುತ್ತೋ ಆ ಮಣ್ಣ ಎಲ್ಲೆಲ್ಲಿ ಫಿಲಪ್ ಮಾಡೋಕ್ಕಾಗುತ್ತೆ ಅಲ್ಲಲ್ಲಿ ಮುಚ್ಚಾಗುತ್ತೆ. ಸೊ ಇದೊಂದು ಒಳ್ಳೆ ಉತ್ತಮವಾದಂಥ ಹದ ಮಾಡುತ್ತೆ ನೆಲನ. ಪಕ್ಕ ರೂಟ್ರ್ ಹೊಡೆಸಿ, ನಿಮ್ಮ ಹತ್ರ ಅಮೌಂಟ್ ಇದೆ ಗಾಡಿ ಇದ್ದರೆ ಅಂತಂದರೆ.